ನಮಸ್ಕಾರ ರೀ ಎಲ್ಲ ನನ್ನ ಯೂಟ್ಯೂಬ್ ಮಂದಿಗೆ, Nirmala S M YouTube ಚಾನಲ್ಗೆ ಸ್ವಾಗತ ರೀ. ಇವತ್ತಿನ ವಿಡಿಯೋದಾಗ ನಾನು ನಿಮ್ಗೆ ತೋರಿಸ್ಲತ್ತೀನಿ ರೀ ಹಸಿಮೆಣ್ಸಿಕಾಯಿ ಚಟ್ನಿ ಅಥವಾ ಹಸಿಮೆಣ್ಸಿಕಾಯಿ ಖಾರ. ಈ ಚಟ್ನಿ ಭಾಳ ಅಂದ್ರೆ ಭಾಳ ಖಾರ ಖಾರ ಆಗಿರ್ತೈತೆ ರೀ. ಖಾರ ಪ್ರೇಮಿಗಳಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತೆ ರೀ, ಅಷ್ಟು ಟೇಸ್ಟಾಗಿರ್ತೈತೆ ರೀ. ಇಲ್ಲೇನಿಲ್ಲ ರೀ, ಒಂದು ಗಡ್ಡಿ ಬೆಳ್ಳುಳ್ಳಿನ ಸುಲ್ಕೊಂಡು ತೊಗೊಂಡೀನಿ ರೀ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡೀನಿ ರೀ, ಒಂದು ಸ್ವಲ್ಪ ಉಪ್ಪು ಮತ್ತು ಇಲ್ಲಿ ಹಸಿಮೆಣ್ಸಿಕಾಯಿ ಇಷ್ಟ ಹತ್ತೈತೆ ರೀ. ಇಲ್ಲಿ ನಾ ಹಸಿಮೆಣ್ಸಿಕಾಯಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಒಂದು ಮೆಣ್ಸಿಕಾಯಿ ಒಳಗೆ ಎರಡು ಮೂರು ಭಾಗ ಕಟ್ ಮಾಡ್ಕೊಂಡೀನಿ ರೀ, ಯಾಕಂದ್ರೆ ಅವು ಚಂದಂಗಿ ಎಣ್ಣೆಗ ಹುರಿಲತ್ ಹೇಳ್ರಿ. ಆಮೇಲೆ ಈ ಕಡೆ ಒಂದು ಕಡಾಯಿ ಇಟ್ಕೊಂಡೀನಿ ರೀ. ಕಡಾಯಿ ಕಾದ್ಮೇಲೆ ಮೆ ಈ ಎಲ್ಲ ಮೆಣ್ಸಿಕಾಯಿ ಹಾಕೊಳತ್ತೀನಿ ರೀ. ಮೆಣ್ಸಿಕಾಯಿ ಹಾಕೊಂಡ್ಮೇಲೆ ಇಲ್ಲಿ ಒಂದು ಎರಡು ಮೂರು ಚಮಚ ಎಣ್ಣೆ ಹಾಕ್ಕೊಳತ್ತೀನಿ ರೀ. ಎಣ್ಣೆ ಹಾಕ್ಕೊಂಡು ಚಂದಂಗಿ ಹುರ್ಕೋಬೇಕ್ರಿ ಮೆಣ್ಸಿಕಾಯಿ. ಒಬ್ರೊಬ್ರಿಗೆ ಹಸಿಮೆಣ್ಸಿಕಾಯಿ ಚಟ್ನಿ ಅಲ್ರಿ, ಹಸಿಮೆಣ್ಸಿಕಾಯಿ ಹಾಕಿದ ಪಲ್ಯ ಏನಾದರೂ ತಿಂದ್ರೆ ಭಾಳ ಪಿತ್ತ ಆತಿರ್ತೈತೆ ರೀ. ಅವರು ಕೆಂಪು ಮೆಣ್ಸಿಕಾಯಿನ ತಿನ್ಬೋದು ರೀ. ಇಲ್ಲ ಏನು ಹಸಿಮೆಣ್ಸಿಕಾಯಿ ಹುರ್ಕೊಳತ್ತೀನಲ್ರಿ, ಹಿಂಗೆ ನೀವು ಕೆಂಪು ಮೆಣ್ಸಿಕಾಯಿ ಹುರ್ಕೊಂಡು ಚಟ್ನಿ ಕುಟ್ಕೋಬೋದು ರೀ. ಈಗ ಕೈ ಬಿಡ್ಲಾರ್ದಂಗೆ ಮೆಣ್ಸಿಕಾಯಿ ಹಿಂಗೆ ಹುರ್ಕೋರಿ, ಚಂದಂಗೆ ಹುರ್ಕೋರಿ, ಎಲ್ಲ ಸೈಡ ಹುರಿಬೇಕ್ರಿ. ಒಂದು ಸ್ವಲ್ಪ ಹಸಿ ಇತ್ತಂದ್ರೆ ಭಾಳ ಖಾರ ಆಗ್ತೈತೆ ರೀ ನಿಮ್ಗೆ. ಇಂತೀವು ಚಂದಂಗೆ ಎಣ್ಣೆ ಹುರಿತಂದ್ರೆ ಒಂದು ಸ್ವಲ್ಪ ಖಾರ ಕಮ್ಮಿ ಹತ್ತೈತೆ ರೀ. ಇಲ್ಲಿ ನೋಡಿರಿ, ನಾನು ನಿಮಗೆ ತೋರ್ಸ್ಲತ್ತೀನಿ ರೀ. ಈಗ ಭಾಳ ಚಂದಂಗಿ ಮೆಣ್ಸಿಕಾಯಿ ಹುರಿಲತ್ತಾವ್ರಿ, ಹಿಂಗೆ ಹುರ್ಕೋಬೇಕ್ರಿ. ನಾವು ನಿಮ್ಗೆ ತೋರ್ಸತ್ತೀನಿ ವಿಡಿಯೋದಾಗ. ಈಗ ಒಂದು ಅರ್ಧಕ್ಕರ್ಧ ಹುರಿದವ್ರಿ, ಮತ್ತು ಹಾಗೆ ಚಮಚಾಲೆ ತಿರ್ಗಾಡ್ಕೊತ ಚಂದಂಗಿ ಹುರ್ಕೋಬೇಕ್ರಿ. ನಾ ಮಾಡೋ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದು ಅಂದ್ರೆ ಲೈಕ್, ಶೇರ್, ಸಪೋರ್ಟ್ ಮಾಡಿರಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಇಲ್ಲಿ ಮೆಣ್ಸಿಕಾಯಿ ಹುರಿದವ್ರಿ, ಎಲ್ಲ ಮೆಣ್ಸಿಕಾಯಿ ಹುರಿದವ್ರಿ. ಈ ಥರನ ಆರ್ಲಾಕ್ ಬಿಡ್ಬೇಕ್ರಿ, ಅಂದ್ರೆ ಬಿಸಿ ಬಿಸಿ ಮಿಕ್ಸರ್ಗೆ ಹಾಕಬಾರ್ದು. ಇಲ್ಲಿ ನಾ ಮೆಣ್ಸಿಕಾಯಿ ಆರ್ಲಾಕ್ ಬಿಟ್ಟೇನಿ ರೀ. ಈಗ ಮೆಣ್ಸಿಕಾಯಿ ಕಂಪ್ಲೀಟ್ಲಿ ಆರ್ಯಾವ್ರಿ. ಇಲ್ಲೊಂದು ಮಿಕ್ಸಿ ಜಾರ್ದ ಭಾಂಡೆ ತೊಗೊಂಡು ಅದ್ರೊಳಗೆ ಈ ಹುರಿದಿರೋಂಥ ಮೆಣ್ಸಿಕಾಯಿ ಎಲ್ಲ ಹಾಕ್ಕೊಳತ್ತೀನಿ ರೀ. ಆಮೇಲೆ ಇಲ್ಲಿ ಸುಲ್ದಿರೋಂಥ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಕಟ್ ಮಾಡಿ, ಕೊತ್ತಂಬರಿ ದಮ್ ದಮ್ ಕಟ್ ಮಾಡಿ ಕೊತ್ತಂಬರಿ ಹಾಕ್ಕೊಳತ್ತೀನಿ ರೀ. ಮತ್ತು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ ರೀ. ಉಪ್ಪು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಬೇಕಾಗ್ತೈತೆ ರೀ, ಯಾಕಂದ್ರೆ ಇದು ಚಟ್ನಿ ಆಗೋದ್ರಿಂದ ಬರೀ ಖಾರನೇ ಇರ್ತೈತೆ ರೀ. ಅದಕ್ಕೊಂದು ಸ್ವಲ್ಪ ಉಪ್ಪು ಜಾಸ್ತಿ ಹಾಕೋಬೋದು ರೀ. ಜೀರಿಗೆ ಆಪ್ಷನಲ್ಲ, ನೀವು ಬೇಕಂದ್ರೆ ಹಾಕ್ಕೋಬೋದು ರೀ, ಬ್ಯಾಡಂದ್ರೆ ಬಿಡ್ಬೋದು ರೀ. ಈಗ ಇದನ್ನು ನಾನು ಮಿಕ್ಸಿಗೆ ಹಚ್ಕೊಂಬರ್ತೇನೆ ರೀ. ಈ ಮೆಣ್ಸಿಕಾಯಿ ಖಾರ ಕಲ್ವಿ ಒಳಗೆ ಕಲ್ಲಾಗ ಕುಟ್ತಂದ್ರೆ ಭಾಳ ಟೇಸ್ಟ್ ಬರ್ತೈತೆ ರೀ. ಮಿಕ್ಸಿದಂಕಿತನೂ ಅದ್ರೊಳಗೆ ಭಾಳ ಟೇಸ್ಟ್ ಬರ್ತೈತೆ ರೀ. ನಿಮ್ಮಲ್ಲಿ ಕಲ್ವಿ ಅಥವಾ ಕಲ್ಲು ಇತ್ತಂದ್ರೆ ಅದ್ರೊಳಗೆ ಕುಟೋರಿ, ಭಾಳ ಮಸ್ತ್ ಇರ್ತೈತಿ. ಇಲ್ಲಿ ನಾನು ನನಗೊಂದು ಸಣ್ಣ ಮಗಳು ಇರೋದು ಕಾರಣದಿಂದ ನಾ ಇಲ್ಲಿ ಮಿಕ್ಸಿಗೆ ಹಾಕ್ಕೊಳತ್ತೀನಿ ರೀ. ನೋಡಿರಿ, ಈಗ ಮೆಣ್ಸಿಕಾಯಿ ಚಟ್ನಿ ರೆಡಿ ಆಗೈತ್ರಿ. ಈಗ ನಾ ಒಂದು ಪ್ಲೇಟ್ನಾಗ ಹಾಕೊಂಡು ನಿಮಗೆ ತೋರ್ಸ್ಲತ್ತೀನಿ ರೀ. ನೋಡಿರಿ, ಇದಕ್ಕೆ ನೀವು ಜೀರಿಗೆ, ಸಾಸ್ವೆ, ಕರಿಬೇವಿನ ಒಗ್ಗರಣೆ ಕೂಡ ಹಾಕೋಬೋದು ರೀ, ಅದು ನಿಮ್ಮ ಇಷ್ಟ ರೀ. ನಾ ಇಲ್ಲೇನೋ ಒಗ್ಗರಣೆ ಹಾಕ್ಕೊಂಡಿಲ್ಲ ರೀ. ನಾ ಮಾಡಿದ ಮೆಣ್ಸಿಕಾಯಿ ಚಟ್ನಿ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.